ನನಗೆ ತುಂಬ ತುಂಬ ಖುಷಿ ಅನಿಸ್ತು. ನಿಮ್ಮೆಲ್ಲರ ಜೊತೆ ನಾನು ಒಂದು ಅಭಿಮಾನಿಯಾಗಿ ಮೂವಿ ನೋಡಿದ್ದೀನಿ. ತುಂಬ ಸ್ಪೆಷಲ್ ಆಗಿತ್ತು ಆ್ಯಂಡ್ ಮೂವಿ ಪಸಂದ್ ಆಗೈತಾ ನನಗೆ ಅದೇ ಒಂದು ಕ್ವೆಶನ್ ಬರ್ತಾ ಇದೆ, because ನಾನು ಏನು ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ಈ ಪಾತ್ರ ಕೊಟ್ಟಿದ್ದು, ಈ ಇಂಪಾರ್ಟೆನ್ಸ್ ಕೊಟ್ಟಿದ್ದು ನಾನು ತರುಣ್ ಸರ್ಗೆ, ರಾಕ್ಲೈನ್ ಸರ್ಗೆ ಆ್ಯಂಡ್ darshan ಸರ್ಗೆ ನನ್ನ ಜೀವನ ಪೂರ್ತಿ ಚಿರಋಣಿ. I am so so grateful. And ನಮ್ಮೆಲ್ಲ ಕಲಾವಿದರು, ಮೈ ಗಾಡ್, ಓ ಅವರೆಲ್ಲರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ ರಿಯಲಿ. ಎಲ್ಲರದು ಅಷ್ಟು ಇಂಪ್ಯಾಕ್ಟ್ಫುಲ್. ನಾನು ಮರ್ತೋಗ್ಬಿಟ್ಟಿದ್ದೀನಿ ನಾನು ಈ ಮೂವಿಲಿ ಇದ್ದೀನಿ ಅಂತ. ಎಲ್ಲನೂ ನೋಡಿ ಆ ಸ್ಟೋರಿ ನನ್ನ ಕ್ಯಾರಿ ಮಾಡಿಬಿಟ್ಟು, ಆಲ್ರೆಡಿ ಶೂಟಿಂಗ್ ಆಗಿದೆ, ಬಟ್ ಮತ್ತೆ ಕ್ಯಾರಿ ಮಾಡಿಬಿಟ್ಟು story. So I am so so happy. And ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ನನ್ನ ಜೊತೆ ಸದಾ ಇರಬೇಕು. ಅಪ್ಪ ಅಮ್ಮ ಅವ್ರದ್ದು ಕನಸು ನನಸಾಗಿದೆ ಅಂತ ನಿಮ್ಮೆಲ್ಲರಿಂದಾನೇ. So thank you so so much.
ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ತಾಯಿ ಏನ್ ಹೇಳಿದ್ರು?
Specially
ನಿಮ್ಮ ಕ್ಯಾರೆಕ್ಟರ್ ವೈಸ್, ನಿಮ್ಮ ಆಕ್ಟಿಂಗ್, ಪ್ರತಿಯೊಂದು ಎಕ್ಸ್ಪ್ರೆಷನ್ ಬಗ್ಗೆ ನಿಮ್ಮ ತಾಯಿ ಏನ್ ಕಾಂಪ್ಲಿಮೆಂಟ್ ಕೊಟ್ಟರು?
ಅವ್ರು ಇವಾಗ ನಿಮ್ಮೆಲ್ಲರ ಮುಂದೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ, ನನ್ಗೆ ಯಾವ ಕಾಂಪ್ಲಿಮೆಂಟ್ ಕೊಟ್ಟಿಲ್ಲ. But I think she's proud ಆಗಿದ್ದಾರೆ, ಹೆಮ್ಮೆ ಅನಿಸ್ತಾ ಇದೆ ಅವ್ರಿಗೆ, ಖುಷಿಯಾಗಿದ್ದಾರೆ ಅಂತ ನನ್ಗೂ ಅನಿಸ್ತಾ ಇದೆ. ಹೆಮ್ಮೆ ಮಾಡಿದೀನಿ ಅಂತ ಹೆಮ್ಮೆ ಮಾಡಿ
ಓಕೆ, ಎಲ್ಲ ಎಲ್ಲ ಹೀರೋಯಿನ್ಗಳಿಗೂ ಲಾಂಚ್ ಆಗ್ಬೇಕಾದ್ರೆ ಒಂದು ಗ್ಲಾಮರ್ ಪಾತ್ರ, ಒಂದು ಚೆನ್ನಾಗಿರೋದು, ಅದೊಂಥರ ಹಳ್ಳಿ ಪಾತ್ರ, ಹೇಗೆ ಅನಿಸ್ತದೆ ನಿಮ್ಮ ಕ್ಯಾರಿ ಮಾಡೋಕೆ?
ನನಗೆ ನಾನು ಗ್ಲಾಮರಸ್ ಆಗಿ ಕಾಣ್ತಾ ಇದ್ದೀನಿ ಇಲ್ಲ, ಬಟ್ ಪಾತ್ರದಲ್ಲಿ ಆ ಒಂದು ಶಕ್ತಿ ಇದೆ, ಇಂಪಾರ್ಟೆನ್ಸ್ ಇದೆ, ಮೆಸೇಜ್ ಇದೆ, ಅದೇ ನನಗೆ ಇಂಪಾರ್ಟೆಂಟು.
ಟ್ರೆಡಿಷನಲ್
and
ನೀವು ಯಂಗ್ ಹೀರೋಯಿನ್, ನಿಮ್ ಜೊತೆ ದೊಡ್ಡ ದೊಡ್ಡ ಸ್ಟಾರ್ ಸೆಲೆಬ್ರಿಟಿಗಳು darshan ಆಗಿರ್ಬೋದು, ಆ, ಶ್ರುತಿ ಮೇಡಮ್ ಆಗಿರ್ಬೋದು
ನಾವೆಲ್ಲ ದೊಡ್ಡವರಲ್ಲಪ್ಪ, ಅಪ್ಕಮಿಂಗ್ ಆರ್ಟಿಸ್ಟ್.
ಅಂತ ಸೀನಿಯರ್ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ, ನಿಮ್ಮ ಸೀನಿಯರ್ ಅಪ್ಕಮಿಂಗ್ ಸ್ಟಾರ್ಗಳ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಹೇಗಿತ್ತು ಶೂಟಿಂಗ್ ಟೈಮಲ್ಲಿ?
ಸೀನಿಯರ್ ಅಪ್ಕಮಿಂಗ್ ಜೊತೆ.
ನನಗೆ ನನ್ನ ಅದೃಷ್ಟ ಅವ್ರ ಜೊತೆ ನನಗೆ ಫಸ್ಟ್ ಫಿಲ್ಮಲ್ಲಿ ಕೆಲಸ ಮಾಡೋ ಚಾನ್ಸ್ ಸಿಕ್ಕಿದೆ. Because ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಕ್ಯಾಮ್ರಾ ಹಿಂದೆ ತುಂಬ ಫನಿ ಆಗಿರ್ತಾರೆ, ಕ್ಯಾಮ್ರಾ ಮುಂದೆ ಅಳ್ತಾ ಇರ್ತಾರೆ ಸ್ವಲ್ಪ, ಬಟ್ ತುಂಬ ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಈ ನಂದು ಎಂಟೈರ್ kaatera ತಂಡ, ಕಲಾವಿದರಿರಲಿ, ನಮ್ಮ ಟೆಕ್ನಿಷಿಯನ್ಸು, ನಮ್ಮದು director sir Sudhakar sir, D O P ಎಲ್ಲರೂ ಸೇರಿ ನನ್ನ ನನ್ನ ಫ್ಯಾಮ್ಲಿ, ನನ್ನ ಫಸ್ಟ್ ಫಿಲ್ಮ್ ಫ್ಯಾಮ್ಲಿ ಆಗಿದ್ದಾರೆ. ನಾನು ಅವನ್ನ ಯಾವಾಗೂ ಅಂದರೆ ಮನ್ಸೊಳಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಮನೆ ಮಾಡಿಕೊಂಡು. So just
and specially second half ಅಲ್ಲಿ ಬಾಲ್ಕನಿ ಕೂತಂತ ತುಂಬಾ ಜನ ನಿಮ್ಮ ಗೆಟಪ್ ನೋಡಿ, ನಿಮ್ಮ ಡೈಲಾಗ್ಸ್ ನೋಡಿ, "Yes, mall Malashree ma'am is back" ಅಂತಂದ್ರು. ನಾವು ಕೇಳಿಸ್ಕೊಂಡಿದ್ದಾನೆ ನಿಮ್ಮ ನಿಮ್ಮ ಪಾಯಿಂಟ್ ಅಲ್ಲಿ ನಿಮ್ ನಿಮ್
ಅದು ಅವ್ರಿಗೆ ಕೇಳ್ ಕೇಳಬೇಕು ಅದಾಗಿದೆ ಅಂತ.
ಶ್ರುತಿ ಮೇಡಮ್ ಒಂದ್ಸರಿ ಇರಿ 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 ಶ್ರುತಿ ಮೇಡಮ್ ಮಾತಾಡ್ಬಿಡಿ, ನೀವು ಮಾತಾಡ್ಬಿಡಿ, ನೀವು ಮಾತಾಡ್ಬಿಡಿ,
ಸೂಪರ್.
ಏನು ಈ ಸಿನಿಮಾದ ಗೆಲುವು
ಮೇಡಮ್ ಡೌನ್.
ನಿಮ್ಮ ಪಾತ್ರ.
ಆಯ್ತಾ? ಆ? ಈ ಸಿನಿಮಾದ ಗೆಲುವು ಇದೆಯಲ್ಲ, ಇದು ಈ ಚಿತ್ರತಂಡದ ಗೆಲುವು ಅಂತ ನನಗೆ ಅನಿಸ್ತಾ ಇಲ್ಲ, ಕನ್ನಡ ಚಿತ್ರರಂಗದ ಗೆಲುವು ಅಂತ ನನಗೆ ಅನಿಸ್ತಾ ಇದೆ. ಅಷ್ಟು ಹೆಮ್ಮೆ ಆಗ್ತಾ ಇದೆ. ಆ ಹೇಳ್ತಾರಲ್ವಾ, ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ. ಆ ತರ ಆ, ನೂರಾರು ಜನ ಟೆಕ್ನಿಷಿಯನ್ಗಳು ಪ್ರೀತಿಸಿ ಈ ತರದ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡ್ ಬಂದಿದ್ದಾರೆ. ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ, ಡಿ ಒ ಪಿ ಒಬ್ಬ ನಾಯಕರಾಗಿದ್ದಾರೆ. ಡೈಲಾಗ್ ಅಂತೂ ಅದ್ಭುತ. ನಾನಂತೂ ಅವ್ರಿಗೆ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಆ ಈ ತರದ್ದು ಒಂದು ಆ, ಸರಸ್ವತಿ ಪುತ್ರನ್ನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋಕೆ ನನಗೆ ತುಂಬಾನೇ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಸಿನಿಮಾ ಒಂದು ತೂಕ ಆದ್ರೆ ಅವರು ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ. ಆ darshan ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ಪ್ರೀತಿಸಲ್ಲ ರೀ, ಅವ್ರನ್ನ ದೇವ್ರು ಅಂತ ಪ್ರೀತಿಸ್ತಾರೆ. ಜನ ನೋಡ್ತಾ ಇದ್ದೀವಿ, ರಾತ್ರಿ ಹನ್ನೆರಡು ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಮನೆ ಮಠ ಎಲ್ಲ ಬಿಟ್ಟು ಥಿಯೇಟರ್ ಹತ್ರ ಬಂದಿದ್ದಾರೆ. ಮನೆಗೆ ಹೋಗಿಲ್ಲ ಅನ್ಸುತ್ತೆ ಅವ್ರ ಅಭಿಮಾನಿಗಳು. ಆ ಅಷ್ಟು ಪ್ರೀತಿಸುವಂತ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡ್ ಬರ್ಬೇಕಾದ್ರೆ ಈ ಕಡೆ ಅವ್ರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡ್ಬೇಕಾ, ನ್ಯಾಯ ಒದಗಿಸ್ಬೇಕಾ, ಅಥವಾ ಒಂದ್ ಕತೆಗೆ ನ್ಯಾಯ ಒದಗಿಸ್ಬೇಕಾ? ಈ ಒಂದು ಕ್ಲೀಶೆ ಇದೆಯಲ್ಲ, ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅದನ್ನ ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾನೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಈ ಕಡೆ ಅವ್ರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ, ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ, ಕಥೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಆ, ಬಿಂಬಿಸೋದಿದೆಯಲ್ಲ, ಅದು ತುಂಬಾ ಅದ್ಭುತವಾದಂತ ಕೆಲಸ. ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸಿನಿಮಾ ಬೆಳವಣಿಗೆ ಹೇಗ್ ಆಗುತ್ತೆ ಅಂತಂದ್ರೆ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ, ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನ ಗೆಲ್ಲಿಸೋದಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ. ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ, ಈ ತರದೊಂದು ಮುದ್ದಾದ ಒಂದು ಕಲಾವಿದೆ, ಆ ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನ ಕೊಟ್ರು, ಆ ನಾಯಕಿಯನ್ನ ಕೊಟ್ಟಿದ್ದಾರೆ. ಈ ತರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು kaatera ಚಿತ್ರ. ಆ ಈ ತರದ ಒಬ್ಬ ಸ್ಟಾರ್ಡಮ್ ಇರುವಂತ ಒಬ್ಬ ಕಲಾವಿದ್ರು ಕನ್ನಡದಲ್ಲಿ ಇರೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಇಡೀ ಇಂಡಿಯಾನೇ ತಿರುಗಿ ನೋಡುವಂತ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ. ಅದು ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಆ ಸಾಲಿಗೆ kaatera ನಿಲ್ಲುತ್ತೆ ಅನ್ನುವಂತ ಒಂದು ಹೆಮ್ಮೆ ನನಗಿದೆ. ಅದು ಆ ಚಿತ್ರತಂಡ, ಆ ಟೆಕ್ನಿಷಿಯನ್ಸ್ ಇದೆ ಏನಿದಾರಲ್ಲ, ಆ ಡಿ ಒ ಪಿಗಳ, ಡೈರೆಕ್ಟ್ರು, ರೈಟ್ರು, ಅಲ್ಲಿ ಕಲಾವಿದರು, ಮುಖ್ಯವಾಗಿ darshan ಅವರು. ನೀವು ಅವ್ರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರು ಆ ಸವಾಲ್ನ ತಗೊಳ್ಳುವಂತ ತಾಕತ್ತಿರೋದು darshan ಅವ್ರಿಗೆ. ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ. ಅವ್ರಿಗೆ ಕೊಟ್ಟಂತ ಒಂದು ಇಮೇಜ್ ಇದೆಯಲ್ಲ, ಆ ಇಮೇಜನ್ನ ತೂಗ್ತಾರೆ darshan ಅವರು. ಆ, ಕನ್ನಡ ಚಿತ್ರರಂಗ ಈ ಒಂದು ಯಶಸ್ಸಿನಿಂದ ಮತ್ತಷ್ಟು ಸಂಭ್ರಮಿಸ್ಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ.